ನೋಡವ್ವ, ನನಗೂ ವಿಚಾರ ಮಾಡೀನಿ, ನನಗೂ ಗೊತ್ತೈತಿ ನಮ್ಮ ಮನ್ತನಕ್ಕ ಯಾವ್ದ ಕಾರಣಕ್ಕೂ ಹೊಂದಿಕೆ ಆಗಲ್ಲ ಅನ್ನೋದು ಗೊತ್ತೈತಿ. ಆಮೇಲೆ ಏನಂತಾರ, ಇದ್ದ ಮನಿಗೆ ಮಕ್ಕಳ ಮಗಳನ್ನ ಕೊಡ್ಬೇಕು, ಇಲ್ದಾರ ಮನಿಯಿಂದ ತಗೊಂಬರ್ಬೇಕು ಅಂತಾರ. ಈಗ ನಾನು ಏನು ಇಲ್ದಾರ ಮನಿ ನನ್ನ ಮಗಳು ಕೊಡ್ಬೇಕಂತ ನನಗೂ ವಜ್ಜಾಗತ್ತ, ಕಷ್ಟ ಐತಿ. ಏನ್ ಮಾಡ್ಬೇಕು ಈಗ ಹೇಳ ನೀನ. ಈಗ ಈಕಿ ನೋಡಿದ್ರ ಆಗಕ ವಲ್ಲೆ ಮದ್ವಿನ ಅಂದಾಕಿ ಊರನ್ನರ್ ಬಾಯಿಗೆಲ್ಲ ನಮ್ಮನ್ ತಳ್ಳಿದ್ಲು ಇಸ್ತಿನ. ಹೆಂಗ ಈಗ ಹೂ ಅಂತಂದಾಳ, ಮನಿ ಅಳಿಯನ ಮಾಡ್ಕೊಂತೀವಿ. ನಿನಗೂ ಗೊತ್ತೈತಲ್ಲ ನನಗಿರೋದ ಒಂದ್ ಹೆಣ್ಣು, ನಾನೇನು ಹಿಂದಿಲ್ಲ ಮುಂದಿಲ್ಲ ನನಗ. ಆಕಿನೊಬ್ಬಿಕ್ಕಿ ಚಂದಾಗ ನೋಡ್ಕೋಬೇಕು, ಆಕೆ ಚಂದ ಇರ್ಬೇಕು. ನೋಡವ, ಇರೋದ ಹೇಳ್ತೀವಿ. ಈಗ ನಮ್ಗೆ ಆಕೆ ನಮಗೆಲ್ಲ ಹಿಂದ ಮುಂದ ಅಂದಾಗ ಆಕಿ ನಾವು ಮನ್ಯಾಗ ಇಟ್ಟುಕೊಂಡು ಮತ್ತೆ ಅಳಿಯನ್ನ ಮನ್ಯಾಗ ಇಟ್ಕೊಂಡು ಕುಂದಿರ್ಬೇಕನ್ನ ನಮಗಿರೋದು ಅದ. ಅದಕ್ಕೆ ಒಂದು ಮಾತು ಮಾತಾಡಿ ನೋಡೋಣ ಅವ್ರವ್ವನ ಹತ್ರ ಅಂತ ನಾನು ಅನ್ಕೊಳಕತ್ತೀನಿ.
ಅತ್ತಿ, ನನಗೆ ಯಾಕೋ ಈ ಸರಿ ಅನಿಸ್ತಿಲ್ಲ. ಆಮೇಲೆ ಅವರ ಮನ್ಯಾಗೂ ಒಪ್ಕೋತಾರ ಇಲ್ಲ ಗೊತ್ತಿಲ್ಲ. ನೋಡುವ, ಇನ್ನು ಮತ್ತೆ ನಾನಂತೂ ಬ್ಯಾಡ ಅಂತೀನಿ.
ನೋಡ್ ಸರಿತಾ, ನೀ ಏನು ಮಾತಾಡಕ್ ಹೋಗ್ಬೇಡ, ನೀ ಸುಮ್ಮಿರು. ನಾನು ನಿಮ್ಮ ಮಾವ ಮನೋಜ ಹೋಗಿ ಮಾತಾಡ್ಕೊಂಡ್ ಬರ್ತೀವಿ. ಮನೋಜ್ ಬರ್ಲಿ, ಮನೋಜಿಗೆ ವಿಷಯ ಹೇಳ್ತೀನಿ. ಏನ ಬಂದಂದ್ರ ಸಂಜೆ ಮುಂದ ಮೆಲ್ಕ ಮತ್ ನಾನು ನೋಡಿಲ್ಲಲ್ಲ ಅವ್ರೂರು, ಅದಕ್ಕೆ ಮನೋಜನ್ ಕರ್ಕೊಂಡೋಕ್ಕೇನೆ. ಎಲ್ಲ ಒಪ್ಪದು ಒಪ್ಲಿಲ್ಲ ಅದ್ರಾಗ ಏನೈತೆ? ನಾವ್ ಹೇಳಿದ್ರ ಮಂದಿಗೆ ಗೊತ್ತಾಗತ್ತಾ? ಈಗ ಗೊತ್ತಾದ್ರ ಏನ್ ಮಾತಾಡ್ತಾರ ಹಿಂದ ಮುಂದೆ ಬಂದಂತ್ರು ಅಯ್ಯ ಎಂತ ಮಾಡಿದ್ರೆ ಅಂತಾರ ಹೊಕ್ಕಾರ. ಏನ್ ಬಂದ್ ಅವ್ರ ಏನ್ ನಮ್ಮ ಮನೆಗೆ ಏನ್ ಆಗದನ್ನ ಏನ್ ತಪ್ಪಿಸ್ತಾರ? ನಾ ಇಲ್ಲ ಅಂದ್ರಂಕರು ಯಾರು ಕೊಟ್ಟು ನಡ್ಸುದಿಲ್ಲ. ನಾನು ತಲೆ ಕೆಡಿಸ್ಕೊಳಲ್ಲ, ನನಗೂ ನನ್ನ ಮಗಳು ಖುಷಿನ ಮುಖ್ಯ, ಮತ್ತೆ ನನ್ನ ಮಗಳು ನನ್ನ ಮನೆಯಾಗಿರ್ಬೇಕನ್ನೋದು ಮುಖ್ಯ ನನಗ. ಇಂಥ ಬಡತನದಿಂದ ತಗೊಂಬಂದ್ರೆ ಮತ್ತೆ ಮನೆ ಅಳಿಯಾಗಿ ಜಕ್ಕಸ್ತ ಬಂದು ಹೋತಾವು.
ಇದೇನಿದು, ಅಲ್ಲಿ ಅವರು ಅವ್ರು ಏನೋ ಮಾತಾಡಕತ್ತಾರ, ನಮ್ಮವ್ವ ಏನ್ ಹಿಂಗ್ ಕೇಶ್ ನಿಂತಾಳಲ್ಲ. ಇಂಥ ಬುದ್ಧಿಗೆ ನಮ್ಮ ಅವನ ಮ್ಯಾಗ ಸಿಟ್ಟು ಬರೋದು ಯವ್ವ.
ಅತ್ತೀರ, ನೀವೇನ್ ಮಾಡತ್ತೀರಿ?
ಏನ್ ಬಿ ಇದು ಯವ್ವ ಸೈತನ?
ಸುಮ್ನಿಲ್ಲ ನೀನೊಂದು. <laughs> ಏನಿಲ್ಲವ ಸರಿತಾ, ಏನಿಲ್ಲ. ಹಂಗ ನಾನು ಮತ್ತೆ ಏನಾರ ಮಾಡ್ಯಾಳನ ತಿನ್ನಕ ಸ್ವಾದ್ರತೆ ಆಟ ಒಳಗೆ ಕರ್ಕೊಂಡು ಹೋಗಿ ಕುಂತ್ಲು. ಏನ್ ಮಾಡಕತ್ತ ಅಂತ ನೋಡಕ್ ಬಂದೆ, ಆಟನತ್ಲೆ ನಿನಗ ಅಣ್ಣು ಬಂದ. ಮತ್ತೆ ಅವಂಗೂ ಒಟ್ಟ ಸತ್ತ ಏನ, ಮತ್ತೆ ಅವಂಗೂ ನೀರು ಕೊಡ್ತೀನಿ ನೀರು ಕೊಡ್ತೀನಿ ಅಂತ ಒಂದ್ ತಾಸಾತ್ ನೀನು ಹೇಳಕತ್ತ. ಯಾಕಪ್ಪ ಹೋಗಲ್ಲ ಸಾಲ್ಯಾಕ?
ಇಲ್ಲವಾ, ಸಾಲಕ್ಕೆ ಹೊಂಟಿಲ್ಲ, ನಾನು ಇಲ್ಲೇ ಇರ್ತೀನಿ. ಓ, ಅವರು ಬಂದಾರಲ್ಲ ಚಿಗವರು, ಅದಕ್ಕ ಬ್ಯಾಡ ಅಂತ ಅನ್ಕಂಡೆ. ಸರಿತಾ, ಹೋಗವ ನೀನು ಅಲ್ಲಿ ಕುಂದ್ರವ ಮೊದ್ಲು ನೀನು.
ಅಯ್ಯ, ನಿಂದ ಬಾರಿ ಬಿಡ, ಏನ ಅಂತಾರಲ್ಲ. ಯಾಕ್ಲ ನನಗ್ ಮನ್ಯಾಗ ಅಡ್ಡಾಡಕ್ಕೂ ಅಧಿಕಾರ ಇಲ್ಲನ? ನೀ ಹಿಂಗತ್ತ ನನಗ ತಿವುದು ಮಾತಾಡಂಗಿತ್ತಂದ್ರ ಸುಮ್ನೆ ನನ್ ಕರ್ಕೊಂಡು ಹೋಗಿ ನಮ್ಮ ಊರಾಗ ಬಿಟ್ಬಿಡು. ಉಪವಾಸ ಇರಲ್ವಕ ಸಾಯವಲ್ಲಕ ಅಲ್ಲೇ ಇರ್ತೀನಿ ನಾನು ನೆಮ್ಮದಿಯಾಗಿ. ಇದನ್ನ ಉಪದ್ರ ಯಾರ್ ತಾಳ್ಯಾರಲ್ಲ, ನೀನು ಉಪವಾಸ ಇರ್ಬೋದಂತ, ಉಪದ್ರ ತಾಳಾರಂತ. ನಿಂದು ಬಾರಿ ಆತಪ್ಪ ನಿಂದು. ಒಂದು ಎದ್ದು ಬರಂಗಿಲ್ಲ, ಒಂದು ಅಡಿಗೆ ಮನೆ ಬಂದು ನೋಡಂಗಿಲ್ಲ. ನಿನ್ನ ಗೊತ್ತೈತ್ರಿ ಅಡಿಗೆ ಮನೆಗೆ ಏನ್ ನೋಡಕ್ ಬಂದಿದ್ರಿ ಅನ್ನೋದು. ನಾವೇನ್ ಮಾತಾಡಕತ್ತೀವಂತಂದು ಕದ್ದು ಕೇಳಿಸ್ಕೊಳಕ್ ಬಂದಿರಂತ ನನಗೂ ಗೊತ್ತೈತಿ. ಏ ನಿನಗೆಲ್ಲ ಗೊತ್ತಿರ್ತವ ಸರಿತಾ, ನಿನಗೆಲ್ಲ ಗೊತ್ತಿರತ್ತ. ನಿನಗ ಗೊತ್ತಿರೋದಕ್ಕ ನೋಡು, ಈಟತ್ತ ಆದ್ರೂ 11 ಆದ್ರೂ ಅತ್ತಿಗೆ ಗಂಡನ್ ತಾಯಿಗೆ ಒಂದ್ ಹೊತ್ತು ಕೂಳ್ ಹಾಕ ಯೋಗ್ಯತೆ ನಿನಗಿಲ್ಲ, ಇಂಥವ್ ಮಾತಾಡ್ತೀನಿ ನೀನು. ನಿಮ್ಮ ಹತ್ರ ಮಾತಾಡೋದ ದಂಡ ಹೇಳ್ತೀನಲ್ಲ. ಈಗೇನು ನಿಮಗ ನಾಷ್ಟ ಬೇಕೋದಿಲ್ಲ, 2 ನಿಮಿಷ ಕುಂದ್ರಿ ರೀ, ಹಾಕೊಡ್ಬರ್ರಿ ಇಲ್ಲಿ ಅತ್ತಿಯರಿಗೆ.
ಹಾ, ನಾ ಹಾಕೊಡ್ತೀನಂತ. ಮಾವರು ಒಂದ್ ಮಾತು ಹೇಳಿದ್ರ, ಅದ್ರ ಬಗ್ಗೆ ಮಾತಾಡಕಂತನ ಬಂದೆ. ಭಾಳ ಮಾಡಿ ನೀವು ಅದ ವಿಷಯ ಮಾತಾಡಕತ್ತಿದ್ರಿ ಅನ್ಸತ್ತೆ ಅತ್ತಿಯರು ನೀವು.
ಏನ್ ಮಾತಾಡತ್ತಿದ್ರವಾ? ನಿನ್ನ ಹತ್ರ ಏನ್ ಮಾತಾಡಿದ್ರಪ್ಪ ಅವರು? ಏನ ನನಗೊಂಚೂರು ಹೇಳ್ತೀರನ?
ಯವ್ವ, ಇದು ನಿನಗೆ ಹೇಳಂತ ವಿಷಯ ಆಗಿದ್ರ ನಿಜವಾಗ್ಲೂ ಹೇಳ್ತಿದ್ಲು. ಹೇಳ್ದೇ ಇರೋ ವಿಷಯ ಆಗಿದ್ದಕ್ಕಲ್ಲ ಅವ್ರ ಅತ್ತಿಯರ್ ಹೋಗಿ ಈಕೆ ಹತ್ರ ಮಾತಾಡ್ಯಾರ, ಮಾವರ್ ಬಂದ್ ನನ್ನ ಹತ್ರ ಮಾತಾಡ್ಯಾರ. ಅಷ್ಟ್ರ ಮ್ಯಾಗ ಅರ್ಥ ಮಾಡ್ಕೊ. ನಿನಗೆ ಹೇಳ್ದಾರ ವಿಷಯ, ನಿನಗೆ ಹೇಳ್ದೇ ಇರೋ ವಿಷಯ ಅನ್ನೋದಕ್ಕನ ಇಲ್ಲಿ ಪಡ್ಸಾಲೆ ಮಾತಾಡ್ಲಾರ್ದ ಬಂದು ಕ್ವಾಣಾಗ ಮಾತಾಡ್ಯಾರ. ಅರ್ಥ ಆಕತ್ತ? ದಯವಿಟ್ಟು ಹೋಗಿ ಕೆಲಸ ಬಕ್ಷಿ ಏನ್ರ ಇದ್ರ ಮಾಡೋದ್ ಮಾಡಿ ಹೋಗು.
ಮಾತಾಡಪ್ಪ ಮಾತಾಡು, ನಿಂದು ಕಾಲ ಏನ್ ಮಾಡ್ತಿದ್ದಿ ನೋಡಿದ್ಯಾ ಆಸ್ತಿ, ಅದಕ್ಕ ಮಾತಾಡ್ತಿದ್ದಿ. ಹಿಂತಿ ಲಾಲೆ ಹಿಂತಿ ಸರ್ಗನೆ ಹೊಕ್ಕೊಂಡು ಗುಳು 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 ಮಾಡ್ತಾನ ರಾಡೆ ಗುರು ರಾಡೆ.
ಯವ್ವ, ನಾನೇನ ನಿನ್ ಗಂಡಗೆ ಹೇಳಿನ ವಿಷಯನ, ಈಕಿ ನಿಮ್ಮತ್ತಿನೂ ನಿನ್ಗೆ ಹೇಳಿರ್ಬೇಕು. ಮತ್ತು ಯಾವಾಗ ಹೋಗುನು, ಏನು ನಿನ್ನ ಅಭಿಪ್ರಾಯ ಏನು?
ಮಾವರ, ನನಗೂ ಯಾಕೋ ಈ ಸಂಬಂಧ ಸರಿ ಅನಿಸ್ವಲ್ರಿ. ಗುದ್ದಾಡಿದ್ರೂ ನಮ್ಮ ಸರಿ ಸಂಬಂಧದ ಜೊತೆ ಗುದ್ದಾಡ್ಬೇಕು ಅಂತಂದು ದೊಡ್ಡವ್ರು ಹೇಳ್ತಾರ. ಅದ್ರಾಗ ಹುಡುಗಿ ಕೊಡಾಕತ್ತೀವಿ, ನಮ್ಮ ಸಮಾನ ಇರೋ ಮನಿ ನೋಡಿ ಕೊಟ್ಟಿದ್ರ ಬೇಷಿತ್ತನ ಅಂತ ನಾನು ಅಂತೀನ್ರಿ.
ಈಗ ಅದು ಬಂದಿಲ್ಲ ವಿಷಯ. ಹೆಂಗ ದೊಡ್ಡರಾಗ್ಲಿ ಸಣ್ಣರಾಗ್ಲಿ ಆ ಬಡತನ ಇರ್ಲಿ ಏನ ಮಾಡ್ಬೋದಿತ್ತು. ಅವ ಶ್ರೀಕಾಂತ ಈಕಿನ ಕವಿತಾ ಮ್ಯಾಗ ಪ್ರಾಣನ ಇಟ್ಕೊಂಡನ. ಈಗ ಕವಿತಾವನ್ನು ಬಿಟ್ಟು ರಾಧನ್ ಮದುವೆ ಆಗು ಅಂದ್ರೆ ಅವರ ಹೆಂಗೆ ಒಪ್ಕೋತಾನ ಅನ್ನೋದು ನನ್ನ ಪ್ರಶ್ನೆ. ಮಾವರು ರೊಕ್ಕ ಕೊಟ್ಟು ಮತ್ತು ಮಂತನ ನಡೆಸ್ತೀವಂತ ಹೇಳಿ ಮಾಡ್ಕೊಂಡು ಬರೋಣ ಅನ್ನೋ ಮಾತು ಅನ್ನಕತ್ತಾರ. ಮತ್ತು ನೀ ಏನಂತಿ?
ಅಲ್ಲ, ಈಗ ಅದ ನನಗೂ ನಾನು ಅದನ್ನ ಕೇಳಕತ್ತಿರೋದು. ಇನ್ನೂ ಏನು ಇಲ್ಲ ಅಂದಿದ್ರ ಬೇರೆ ಇತ್ತು.
ನೋಡ್ಲೆ, ಈಗ ಅವ ಶಾಣೆದಾನ, ಯಾರು ಶ್ರೀಕಾಂತ. ನನ್ನ ಮಗಳು ಮದುವೆ ಆಗನ, ನಾನು ನಿನ್ನ ಪ್ರೀತಿ ಮಾಡ್ತೀನಿ ಅಂತ ಬಾಯಿ ತೆಗೆದು ಹೇಳಿದ್ಲಂತ. ಇವ ಒಲ್ಲೆ ನನ್ನ ಮದುವೆ ಅಂತ ಆದ್ರ ಈಕಿನ್ನ ಆಗೋದು ಕವಿತನ್ನ ಅಂತ ಹೇಳಿದ್ನಂತೆ.
ನೋಡ್ದಾತಿ, ಮತ್ತ ಅವ ಹಂಗ ಹೇಳ್ತಾನ ಅಂದ್ಮ್ಯಾಗು ನಾವೀಗ ಬಲವಂತ ಮಾಡಿ ಹೆಂಗ್ ಮದ್ವಿ ಮಾಡಕ್ಕಾಗತ್ತ? ಮದ್ವಿ ಮಾಡಿದ್ರು ಚಲೋ ಇರ್ತಾರಂತ ಹೆಂಗ್ ಹೇಳ್ತೀನಿ ನೀನು? ಎದಕ್ ಬೇಕತ್ತಿ? ಬೇಕಾದಂಗ ಹುಡುಗರು ಸಿಗ್ತಾರ, ಒಂದಿಷ್ಟ ದಿನ ಹಂಗಂತಲ್ಲ ಸುಮ್ನೆ ಆಗ್ಬಿಡು. ನಾನು ಅದ್ನಂತೀನಿ ನೋಡು.
ನಾನು ಹಂಗ ಅಂತೀನಿ ನೋಡ್ರಿ ಚಿಕ್ಕವರ, ಸುಮ್ಮನೆ ಇವು ರಗಳಕ್ಕವನ ಅಂತೀನ.
ಏನ್ ರಗಳಾಗಲ್ಲ ಏನಾಗಲ್ಲ. ಅವ ತಿಳುವಳಿಕಿದ್ದವದನ, ಅವನ್ಗ ಬಡತನ ಅನ್ನೋದು ಬೇಕಾದಂಗ ಐತಿ ಅಂತಂದು ನಾವು ಪತ್ತೆ ಹಚ್ಚಿವಿ. ಈಗ ನಾವು ಅವ್ರ ಮನ್ಯಾಗ ಹೆಂಗೈತೆ ಅಂದ್ರ ಒಂದ್ ಹೊತ್ತು ಕುಳಿಗೂ ಗತಿ ಇಲ್ಲಂತ. ಆದ್ರ ಇವ ಈಗ ಅವ ಏನದನಲ್ಲ ನಿಮ್ಮ ಸುನಿತಾವರ ಅಪ್ಪನ ಹತ್ರ ಹಾಲ ಕರ್ಕದನ.
ಏನು ತಿಂಗಳಿಗೆ ಎಷ್ಟು ಕೊಡ್ತಾನೆ ಏನು ಕೊಡ್ತಾನ ಗೊತ್ತಿಲ್ಲ. ಏನ್ ದಿನದ ಹಾಕಿ ಬಂದ್ರೆ ಇಷ್ಟಂತ ಏನೋ ಕೊಡ್ತಾನಂತ. ಅವಂದು ಗಾಡಿ ಐತಲ್ಲ, ಅದು ಈ ನಿಮ್ಮ ಮಾವನ ಕೊಡ್ಸಾನ ಅನ್ನೋ ಮಾತೈತಿ, ನನಗದು ಇನ್ನೂ ಏನು ಗೊತ್ತಿಲ್ಲ. ಅದ ಆಟ ರೊಕ್ಕದಾಗನ ಒಂದ್ ಗೇಣ ಭೂಮಿ ಇಲ್ಲ ಅವ್ರದ್ದು. ಏನು ದುಡ್ಕೊಂಡ್ ತಿಂತೀವಿ ಅಂದ್ರೆ ಯಾರ ಹೊಲಕ್ಕೆ ಹೋಗಿ ದುಡ್ದ ತಿನ್ಬೇಕು. ಎಟತ್ತಿದ್ರು ಅವತ್ತು ಕೂಲಿ ಮಾಡಿದ್ರ ಅವತ್ತು ರೊಕ್ಕ ಅಂತ ಗತಿ ಇಲ್ಲಾರ್ದರ್ಗೆ ಮನಿ ಅಳಿಯನ್ ಮಾಡ್ಕೊಂಡು ಆ ಹುಡುಗಿ ಮದ್ವಿ ಮಾಡಿ ಅವನ್ನ ಅವನ ತಾಯಿನ ನಮ್ಮ ಮನ್ಯಾಗ ಇಟ್ಕೊಂತೀವಿ ಅಂತಂದ್ರ ಅವ್ರು ಯಾಕೆ ಒಲ್ಲೆ ಅಂತಾರ ಅಂತ ನನ್ನ ಪ್ರಶ್ನೆ. ಏನಂತೀರಿ? ಐ ಏ ಇದೇನ ಆ ಕವಿತಾ ಇಲ್ಲೇ ಅದಳ ಹೋಗ್ಯಾಳಂತಿದ್ದಿ. ಚಿಗವರ ನೀರ್ ತಂದೇನ್ರಿ? ಅಲ್ಲೇ ಅಡಿಗೆ ಮನ್ಯಾಗ ಇಡ್ಲೇನ್ರಿ?
ಹಾ ಕವಿತಾ ತಗೊಂಬಾರವಾ, ಚಲೋ ಆತ್ ಬಾ. ಕುಡಿಯಕ ಪುಟ್ಟ ನೀರ್ ಇದ್ದಿದ್ದಿಲ್ಲ, ತೊಂಬ ತೊಂಬ. ಅತ್ತಿ, ನಾನು ಬಂದ ಕೂಡಲೇನ ಎಲ್ಲೋಗ್ಯಾಳ ಅಂತ ಕೇಳಿದಾಗನ ಹೇಳ್ದೆ ನಾನು ಹಿಂಗಂತೇಳಿ, ನಿಂಗ ನೆನಪೈತೆ ಇಲ್ಲ.
ಹ್ಞೂ ಹ್ಞೂ ಸರಿ ಬರ್ರಿ, ಉಪ್ಪಿಟ್ಟು ಹಾಕೊಡ್ತಾಳ ಆಕಿ, ಅಷ್ಟು ತಿನ್ನೋಣ ಇಡೋಳಕ. ನಿನ್ನ ಹತ್ರ ಇನ್ನೊಂದು ವಿಷಯ ಮಾತಾಡ್ಬೇಕು, ಏನನ್ನೋದು ಹೇಳ್ತೀನಿ ಬಾ.
ಯವ್ವ ಸರಿತಾ, ನೀನು ನಿಮ್ಮ ಅತ್ತಿ ಮಾತಾಡ್ರಿ, ನಿಮ್ದು ಮುಗಿಯೋದಿಲ್ಲ. ನಾನು ನಾಲ್ಕು ಬುಷ್ನ ಒಂದು ಹಿಂಗೆ ಅಡ್ಡಾಡ್ಕೊಂಡ್ ಬರ್ತೀವಿ. ಏನು?
ಏ ತಡ್ರಿ ಕವಿತಾ, ಅವನ ಯಾಡ ಇಟ್ಟು ಬಡ ಬಡ ಒಂದಿಟ್ಟು ಉಪ್ಪಿಟ್ಟು ಹಾಕೊಡ್ಬಾರವ. ಹ್ಞೂ ಬನ್ನಿನ್ರಿ ಬನ್ನಿನ್ರಿ ದೊಡ್ಡವ. ನಿನ್ ಕೋಣಿಗ್ ನಡಿ, ಅಲ್ಲೇ ನಡ್ರಿ ಕೋಣೆಕ, ಕುತ್ಕೊಂಡು ಮಾತಾಡೋಣಂತಲ್ಲೇ ಅಲ್ಲಿಗೆ ತರ್ತಾಳ ಕವಿತಾ. ಅಲ್ಲ, ಊರಿಂದ ಬಂದೀನಿ ಅಂತ ಹೇಳಕತ್ತೀನಿ, ನಾಷ್ಟ ಮಾಡಿ ಏನೋ ಉಣ್ಣು ತಿನ್ನು ಅಂತಂದು ಒಬ್ರ ಬಾಯಾಗ ಮುಳ್ಳು ಮುರಿವಲ್ದಲ್ಲ, ಹೆಂಗ ಮಾಡ್ತಾರ ನೋಡು ಅಷ್ಟ್ರು. ಉಣ್ಣೋದು ತಿನ್ನೋದು ನಾವು ಬೇಡ, ಇವ್ರು ಚಾಕ್ರಿ ಮಾಡ್ಬೇಕಂತ ನೀರಿಟ್ಟು ಹಾಕ್ಯಮ್ಮ ಅಂತ ಹೆಂಗ ಹೇಳಿ ದೊಡ್ಡ ದಾದಾಗಿರಿ ತೋರಿಸ್ತಾಳ. ಇನ್ನೊಮ್ಮೆ ಇವರೆಲ್ಲ ಬರ್ತಾರಂದ್ರೆ ನಾನಂತ್ರ ಬರೋದೇ ಇಲ್ಲ. ನಾನು ಇಲ್ಲಿ ಬರದ ನಮ್ಮ ಅಕ್ಕನಿಗೋಸ್ಕರ, ನಮ್ಮವ್ವ ಹೇಳ ಅಂತೇಳಿ. ಇಲ್ಲ ಅಂದಿದ್ರ ಆ ಕಾಗಿ ಮುದಿಕೊಂದೆವು ಕಾಲ್ದಟ್ಟಿಗಿನ ಕವ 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 ಅಂತಾಳ. ಮತ್ ಇದು ಒಂದ್ ಬಂದ್ ಕೂತೈತಿ. ಮೊದಲು ಚಂದ ಮಾತಾಡ್ಸ್ತಿದ್ಲು, ಈಗೇನಾಗೈತೆ ನಾನಂದ್ರೆ ಉರಿ ಉರಿ ಮಾಡ್ತಾಳ. ಅದಕ್ಕ ಯಾಕ್ ಬೇಕಂತ ನಾನು ಸುಮ್ಮನಾಗ್ಬಿಟ್ಟೀನಿ. ಅಕ್ಕೊಂಬಾರ ತಂಗಿ, ಏಟತ್ ಮಾಡ್ತೀವ? ಆಟ್ ಕೊಡ ಇಟ್ಟು ಸರ ಸರ ಉಪ್ಪಿಟ್ಟು ಹಾಕೊಂಬಂದ್ ಕೊಡಕ್ಕಾಗುದಿಲ್ಲನೆ? ಸಣ್ಣ ನೋಡ್ರ ಹಾಗೆ ಚಕ್ಕ ಮಕ್ಕ ಇರ್ಬೇಕವ ಹಂಗ. ಹಾ ತಂದಿನ್ರಿ ದೊಡ್ಡವ. ಯಪ್ಪ, ನನಗೂ ಹೊಟ್ಟೆ ಸಾಂಗ್ ಆಗೈತಿ. ಅಡಿಗೆ ಮನೆ ತುಂಬಾ ಉಪ್ಪಿಟ್ಟು ಘಮಲು ಘಮ್ ಅಂತ ಬರಕತ್ತೈತಿ. ನಮ್ಮ ಮನ್ಯಾಗ ಭಾಳ ಮಂದಿದೀವಿ, ಉಪ್ಪಿಟ್ಟು ಅವಲಕ್ಕಿ ಚುಮಾರಿ ಮಾಡಂಗಿಲ್ಲ. ಇವ್ರ ಮನ್ಯಾಗರ ನೆಮ್ಮದಿ ತಿನ್ನಾನ ಅಂದ್ರೆ ಇವರೆಲ್ಲ ತಿನ್ಬೇಕು ತಿನ್ಬೇಕಂತ. ಸಣ್ಣ ಹುಡುಗಿ ಎಲ್ಲರೂ ತಿನ್ಬೇಕು ತಿನ್ಬೇಕು ಅಂತಾಳ ಮುದುಕಿ, ಹಾಳಾದ ಕಾಗಿ ಮುದುಕಿ. ತಂದೆನಾ ಹುಡುಗಿ ಹೊರಗೆ ಹೋಗ್ತಾರಂತ ನಿಮ್ ದೊಡ್ಡಪ್ಪ ನಿಮ್ ಕಾಕ, ತಗೊಂಬಾ. ಹಾ ಹಾ. ಮೆಲ್ಲುಸಿರೆ ಸವಿಗಾನ, ಎದೆ ಚೆಲ್ಲನೆ ಹೂವಿನ ಬಾಣ.
ಮೆಲ್ಲುಸಿರೇ ಸವಿಗಾನ, ಎದೆ ಚಂದದ ಹೂವಿನ ಬಾಣ, ಪ್ರಿಯೆ ಪ್ರಾಣಕಾಂತೆ, ಪ್ರಾಣಕಾಂತ ಶ್ರೀಕಾಂತ. ಹೇಳ್ಬಿಡ್ಬೇಕು, ಸಂಜೆ ಮುಂದೆ ಬರ್ತೀನಿ ಅಂತನ ಭೇಟಿ ಹಾಕಕ್ಕ. ಅವು ತಗೊಂಬಾ ಅಂತ ಹೇಳೀನಿ. ಮೈಸೂರು ಮಲ್ಲಿಗೆ, ದುಂಡ್ ಮಲ್ಲಿಗೆ, ಯಪ್ಪ ನಂಗಂತೂ ಪ್ರಾಣ. ಎಲ್ಲ ಸಿಗೋದೇ ಇಲ್ಲ. ಹುಬ್ಳಾಗಷ್ಟು ಸಿಗ್ತಾವು, ತರ್ತಾನ ಇಲ್ಲ ನೋಡೋಣ. ತಗೊಂಬಾ ಅಂದೀನಿ, ತರ್ಬೋದು.
ಇಲ್ಲಿ ನಿಂತ್ಕೊಂಡು ಮಾತಾಡಕತ್ತೀರೇನ? ಬರ್ತೀನಿ. ಏನ್ರಿ ಕಳವಕ್ಕರ, ಎಲ್ಲ ಆರಾಮ್ರಿ? ಮತ್ತೇನ್ರಿ ಸಮಾಚಾರ?
ಬಂದ್ಲ ಸರಿತಾ ನಿಮ್ಮತ್ತಿ, ಏನ ವಿಷಯ ಐತಿ, ಹೊಲಕಿಸ್ಕೊಂಡು ಬರಕತ್ತ. ಬರ್ರಿ ಬರ್ರಿ. ಏನಿಲ್ಲ, ಹಂಗ ಸುಮ್ಮನೆ ನಿಂತಿದ್ವಿ. ಈಗ ಉಪ್ಪಿಟ್ಟು ತಿಂದ್ವಲ್ಲ, ವಜ್ಜಾದಂಗಾತ ನನಗ. ಆಕಿನೂ ನನಗೂ ವಜ್ಜಾತತ್ತಿ ಅಂದ್ಲ. ಹಂಗ ಬಾರವ, 2 ನಿಮಿಷ ಹೊರಗೆ ಗಾಳಿ ಕುಂತ ಬರೋಣ ಅಂತ ಕರ್ಕೊಂಬಂದೇಕಿನ. ಕುಂತ್ ಕುಂತ್ ಸಾಕಾಗಿತ್ತಂತ ಆಕಿಗ, ಹಂಗ ಬಂದ್ವಿ.
ಒಂದಿಟ್ಟು ನಿಮ್ ಸೊಸಿಗೆ ನೀವರ ಹೇಳ್ರಿ. ನಾ ಹೇಳಿದ್ರ ತಲ್ಯಾಗೂ ಹೋಗ್ವಲ್ದು, ಎದ್ರಾಗೂ ಹೋಗ್ವಲ್ದು ಹೇಳೋದು.
ಯಾವ ವಿಷಯ ರೀ? ಏನ್ ಹೇಳ್ರಿ?